ಇದು ವಾಯ್ಸ್ ಆಫ್ ಕನ್ನಡಿಗ ಡಿಜಿಟಲ್ ನ್ಯೂಸ್ನ ಫಲಶ್ರುತಿ. ಹಲಸುಲಿಗೆ ಗ್ರಾಮ ಪಂಚಾಯಿತಿ ಸುದ್ದಿಗೆ ಸ್ಪಂದನೆ ದೊರಕಿದ್ದು ಗ್ರಾಮ ಪಂಚಾಯತ್ ಚರಂಡಿ ಕಾಲುವೆಗೆ ದುರಸ್ತಿ ಭಾಗ್ಯ ದೊರಕಿದಂತಾಗಿದೆ. ಈ ಮೂಲಕ ವಾಯ್ಸ್ ಆಫ್ ಕನ್ನಡಿಗ ನ್ಯೂಸ್ನ ಸುದ್ದಿಗೆ ಜಯ ಸಿಕ್ಕಂತಾಗಿದೆ. ಹೌದು, ಇಂದು ಬೆಳಗ್ಗೆಯಷ್ಟೇ ಈ ಬಗ್ಗೆ ವಾಯ್ಸ್ ಆಫ್ ಕನ್ನಡಿಗ ನ್ಯೂಸ್ನಲ್ಲಿ ಸುದ್ದಿ ಬಿತ್ತರಿಸಲಾಗಿತ್ತು. ಸುದ್ದಿ ಬಿತ್ತರವಾಗ್ತಿದ್ದಂತೆ ಹಲಸುಲಿಗೆ ಗ್ರಾಮ ಪಂಚಾಯಿತಿ ಸಭೆ ನಡೆದಿದ್ದು, ಗ್ರಾಮ ಪಂಚಾಯತ್ ಚರಂಡಿ ಕಾಲುವೆ ದುರಸ್ತಿಗೆ ಮುಂದಾಗಿದೆ.
ನೀರೆಲ್ಲ ಬರ್ತಾಯಿದೆ. ಈ ಅದು ಎಂಜಿನ ಹುಡುಗಾಟಿಗೆನಾ ನಾನು? ಹಾಂ.
ಅವ್ರ ಕೆಲಸನೇ ಇದೆ ಥರ ಕರ್ಮದ ಕೆಲಸ.
ತಾಲೂಕಿನ ಹಲಸುಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಸಿಡೆ ಗ್ರಾಮದಲ್ಲಿ ಗ್ರಾಮಸ್ಥರು ಕುಡಿಯುವ ನೀರಿನ ಪೈಪ್ ಒಡೆದು ಒಳಚರಂಡಿ ನೀರಿನ ಸಂಪರ್ಕ ಹಾಗೂ ಕುಡಿಯುವ ನೀರಿನಲ್ಲಿ ಸಂಪರ್ಕ ಒಂದೇ ಕಡೆ ಕೊಟ್ಟಿದ್ದಾರೆ. ಹೀಗಾಗಿ ಕುಡಿಯುವ ನೀರಿನ ಪೈಪ್ಗಳು ಒಡೆದು ಚರಂಡಿ ನೀರು ಮಿಕ್ಸ್ ಆಗಿ ನಲ್ಲಿಗಳಲ್ಲಿ ಬರ್ತಿದೆ ಎಂದು ಆರೋಪಿಸಿದರು. ಅಲ್ಲದೆ ಗ್ರಾಮಸ್ಥರಿಗೆ ಇದರಿಂದ ತುಂಬಾ ತೊಂದರೆಯಾಗ್ತಿದ್ದು, ಕೂಡಲೇ ಸಮಸ್ಯೆಯನ್ನ ಬಗೆಹರಿಸದಿದ್ರೆ ಉಗ್ರ ಹೋರಾಟವನ್ನ ಮಾಡೋದಾಗಿ ಗ್ರಾಮಸ್ಥರು ಎಚ್ಚರಿಸಿದ್ರು. ಈ ಬಗ್ಗೆ ವಾಯ್ಸ್ ಆಫ್ ಕನ್ನಡಿಗ ನ್ಯೂಸ್ ಸುದ್ದಿ ಬಿತ್ತರಿಸಿತ್ತು. ಸುದ್ದಿ ಬಿತ್ತರವಾಗ್ತಿದ್ದಂತೆ ಎಚ್ಚೆತ್ತುಕೊಂಡ ಗ್ರಾಮ ಪಂಚಾಯಿತಿ ಇಂದು ಸಂಜೆಯೇ ಸಭೆ ನಡೆಸಿದ್ದು, ಚರಂಡಿ ಕಾಲುವೆಯ ದುರಸ್ತಿಗೆ ಮುಂದಾಗಿದೆ.
ಅದಕ್ಕೆ ಇವನ್ ಬರ್ಲಿ ಅಂತ ಕಾದಿದ್ದು ನಿನ್ನೆ.
ಹೋಯ್ರಕ್ಕೆ ಪಾಪ.
ಅಣ್ಣ, ಪೈಪ್ ಐತೆ ಅಣ್ಣ? ಐತಾ? ಅವೆರಡು ತಗೊಂಬರ್ಲಿ.
ಸಕಲೇಶಪುರ ತಾಲೂಕು ಹಲಸುಲಿಗೆ ಗ್ರಾಮದ ಅಸೆಡೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಿವತ್ತು ನೀರಿನ ಸಮಸ್ಯೆಯಾಗಿತ್ತು, ಒಂದು ಕುಡಿಯುವ ನೀರಿನ ಪೈಪ್ಗೆ ಅದರ ರಂಧ್ರವಾಗಿ ಅದು ಕೊಳಚೆ ನೀರು ಮಿಶ್ರಣ ಮಿಶ್ರಣವಾಗ್ತಿತ್ತು. ಈ ಒಂದು ವರದಿಯನ್ನು ನಾವು ವಾಯ್ಸ್ ಆಫ್ ಕನ್ನಡಿಗ ಪತ್ರಿಕಾ ಒಂದು ಮಾಧ್ಯಮದ ಪ್ರತಿನಿಧಿಯಾದಂಥ ನವೀನ್ ಅವರಿಗೆ ನಾವು ಇದನ್ನ ಕಳಿಸ್ಕೊಟ್ವಿ. ತಕ್ಷಣ ಅವರು ವರದಿಯನ್ನ ಮಾಡಿದ್ರು. ಆ ವರದಿಯನ್ನ ನೋಡಿ ಎಚ್ಚೆತ್ತುಕೊಂಡಂತ ಪಂಚಾಯಿತಿಯ ಅಧಿಕಾರಿಗಳು ಜೊತೆಗೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಇವತ್ತು ಆ ಒಂದು ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ಇದನ್ನು ವಾಯ್ಸ್ ಆಫ್ ಕನ್ನಡಿಗ ವಾಹಿನಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಒಂದು ವರದಿಯ ಫಲಶ್ರುತಿಯಾಗಿ ಇವತ್ತು ಕೆಲಸ ಆಗಿದೆ. ಜೊತೆಗೆ ಈ ಒಂದು ಕೆಲಸವನ್ನ ಮಾಡಿಕೊಟ್ಟಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶೋಭಾ ಕೆಂಪೇಗೌಡ ಇವರಿಗೆ ಧನ್ಯವಾದವನ್ನು ಅರ್ಪಿಸ್ತೇವೆ. ಜೊತೆ ಜೊತೆಗೆ ವಾಯ್ಸ್ ಆಫ್ ಕನ್ನಡ ವಾಹಿನಿಯ ಪ್ರತಿನಿಧಿಯಾದಂಥ ನವೀನ್ ಅವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಅವರ ವರದಿಯಿಂದಾಗಿ ಇವತ್ತು ಕೆಲಸ ಆಗಿದೆ. ಆ, ಹಾಗಾಗಿ ವಾಯ್ಸ್ ಆಫ್ ಕನ್ನಡಿಗ ವಾಹಿನಿಗೆ, ಯೂಟ್ಯೂಬ್ ವಾಹಿನಿಗೆ ಅನಂತ ಅನಂತ ಅಭಿನಂದನೆಗಳು, ಜೊತೆಗೆ ಧನ್ಯವಾದಗಳನ್ನ ಸಲ್ಲಿಸ್ತೇವೆ.
ಇದು ವಾಯ್ಸ್ ಆಫ್ ಕನ್ನಡಿಗ ನ್ಯೂಸ್ ಸುದ್ದಿಗೆ ಸಿಕ್ಕ ಜಯವಾಗಿದೆ. Voice of Kannadiga news, Hassan ಜಿಲ್ಲೆ ಸಕಲೇಶಪುರ.
Audio Jungle.